ಇದು ಎಲ್ಲರಿಗೂ ಬರುದಿಲ್ರಿ ಬಾ, ಎಲ್ಲರಿಗೂ ಬರುದಿಲ್ಲ. ಇದಕ್ಕೂ ಕೂಡ ಧೈರ್ಯ ಬೇಕಾಗ್ತದ, ಇದಕ್ಕೂ ಕೂಡ ಧೈರ್ಯ ಬೇಕಾಗ್ತದ. ಅದಕ್ಕ ಅವರು ಇವತ್ತ ಮಠದಾಗ ಇಲ್ಲ, ಬದಲಾಗಿ ಕೋಟ್ಯಾಂತರ ಭಕ್ತರ ಹೃದಯದೊಳಗದರಲ್ಲ, ಆ ಸಿಂಹಾಸನಕ್ಕಿಂತ ಜ್ಞಾನಸಾಗರ. ಅಜ್ಜನ ತೇರ್ಗಡೆ ನಿಂದೆ ನಿನ್ನೆ ನಾವು ನೋಡಿದ್ವಿ, ಅದು ಭಕ್ತಿಯ ಸಾಗರ. ಇನ್ನು ಕೈಲಾಸ ಮಂಟಪಕ್ಕೆ ಅಜ್ಜನ ಗದ್ದುಗೆ ಎದುರುಗಡೆ ಹೋದ್ರೆ ಸಾಕು, ಅದು ಮುಕ್ತಿಯ ಸಾಗರ. ಇಂಥ ತ್ರಿವೇಣಿ ಸಂಗಮದ ದರ್ಶನ ಮಾಡಬೇಕಾಗಿತ್ತು ಅಂತಂದ್ರೆ ನಾವು ಗವಿಸಿದ್ದನ ಕ್ಷೇತ್ರಕ್ಕೇ ಬರಬೇಕು. ಎಂಥ ಪುಣ್ಯ! ಯಾವ ಜನ್ಮದೊಳಗ ನಾವು ನೀವು ಏನು ಪುಣ್ಯ ಮಾಡಿವೋ ಗೊತ್ತಿಲ್ಲ. ಇವತ್ತು ಅಭಿನವ ಗವಿಸಿದ್ದೇಶ್ವರನ ಸ್ವರೂಪದಲ್ಲಿ ಸಾಕ್ಷಾತ್ ಪರಮಾತ್ಮನನ್ನೇ ನೋಡ್ತಕ್ಕಂಥ ಸೌಭಾಗ್ಯ ನಮ್ಮೆಲ್ಲರಿಗೂ ಕೂಡ ಒದಗಿ ಬಂದದೆ. ಹನ್ನೆರಡನೆಯ ಶತಮಾನ ಆಗಿನ ವಾತಾವರಣದ ಬಗ್ಗೆ ಮಡಿವಾಳ ಮಾಚಯ್ಯನವರು ಒಂದು ವಚನ ಹೇಳ್ತಾರೆ. ಎತ್ತೆತ್ತ ನೋಡಿದಡತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ. ಗುರುವು ಬಸವಣ್ಣನಿಂದ, ಲಿಂಗವೂ ಬಸವಣ್ಣನಿಂದ, ಜಂಗಮವೂ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲರೆ ನೀವು ಕೇಳಿರೋ, ಇತ್ತ ಬಲ್ಲರೆ ನೀವು ಕೇಳಿರೋ, ಬಸವ ಬಸವ ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅಂತ. ಅಂದ್ರೆ ಒಂಬತ್ತು ನೂರು ವರ್ಷಗಳ ಹಿಂದೆ ಎಲ್ಲವೂ ಕೂಡ ಬಸವಮಯವಾಗಿತ್ತು ಅನ್ನೋದಕ್ಕೆ ಈ ಒಂದು ವಚನ ಸಾಕ್ಷಿ. ಮತ್ತೆ ಆ ಯುಗ ಮರುಕರಳಿಸಿದೆ. ಇವತ್ತು ಎತ್ತ ನೋಡಿದಡತ್ತ ಗವಿಸಿದ್ಧನೆಂಬ ಬಳ್ಳಿ, ಎತ್ತಿ ನೋಡಿದರೆ ಅಪಾರವಾಗಿರ್ತಕ್ಕಂಥ ಸದ್ಭಕ್ತರೆಂಬ ಸಂಕುಲ, ಒತ್ತಿ ಹಿಂಡಿದರೆ ಕೈಲಾಸದ ಅಮೃತಕ್ಕಿಂತಲೂ ರುಚಿಯಾಗಿರ್ತಕ್ಕಂಥ ಭಕ್ತಿ ಎಂಬತಕ್ಕಂಥ ರಸ. ಎಂಥ ಪುಣ್ಯ ಮಾಡಿರ್ಬೇಕು ನಾವು ನೀವು ಎಲ್ಲರೂ ಕೂಡಿ. ಏನದು ಏನು ರಥ, ಏನದು ಲಕ್ಷ ಅಲ್ಲ, ಎರಡು ಲಕ್ಷ ಅಲ್ಲ, ಎಂಟರಿಂದ ಹತ್ತು ಲಕ್ಷರನ್ನ ನೋಡ್ತಕ್ಕಂಥ ಸದ್ಭಕ್ತರನ್ನ ನೋಡ್ತಕ್ಕಂಥ ಒಂದು ಸೊಬಗು ನಿಜವಾಗಲೂ ಕೂಡ ಬಹಳ ಆಶ್ಚರ್ಯ. ಜಗತ್ತಿನೊಳಗ ಎಂಟತ್ತು ಬಹಳ ದೊಡ್ಡ ಅದ್ಭುತಗಳು ಅದಾವೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಗವಿಸಿದ್ದೇಶನ ಮಠದ ಈ ಅಂಗಳ ಅಂಗಳದಲ್ಲಿ ಇರ್ತಕ್ಕಂಥ ಸದ್ಭಕ್ತರು, ಆ ಸದ್ಭಕ್ತರ ಹೃದಯದಲ್ಲಿ ನೆಲೆಸಿರ್ತಕ್ಕಂಥ ಅಭಿನವ ಗವಿಯ ಸಿದ್ದೇಶ್ವರನನ್ನ ನೋಡ್ತಾ ಇದ್ರೆ ಇದಕ್ಕಿಂತ ಅದ್ಭುತ ಮತ್ತೊಂದು ಯಾವುದೂ ಇಲ್ಲ ಎಂಬತಕ್ಕಂಥದ್ದು ಸಹಜವಾಗಿಯೇ ನಮಗ ಗೊತ್ತಾಗ್ತದ. ಧಾರವಾಡ ಭಾಗದ ನಿನ್ನೆ ಒಬ್ಬರು ಸ್ವಾಮಿಗಳು ಬಂದಿದ್ರು, ನಮಗೆ ಬಹಳ ಆತ್ಮೀಯ ಸ್ನೇಹಿತರು. ಅಪ್ಪರ ನಿನ್ನೆ ನಾವು ಹೋಗಿದ್ವಿ, ಏನದು ವೈಭವ, ಕಣ್ಣು ಪವಿತ್ರ ಆಗ್ಬಿಟ್ಟು ಅಂತ ಹೇಳೋರು ಅವ್ರು. ಹೆಂಗ Koppal ಸಮೀಪ ಸಮೀಪ ಹೋಗ್ತೀವಿ, ಊರಾಗ ಮನಿಗಳದಾವ, ಜನರೇ ಇಲ್ಲ. ಊರಾಗ ಮಠಗಳದಾವ, ಗುರುಗಳೇ ಇಲ್ಲ. ಊರಾಗ ಗುಡಿ ಗುಂಡಾರಗಳದಾವ, ಮೂರ್ತಿಗಳದಾವ ಹೊರತು ದೇವರುಗಳೇ ಇಲ್ಲ. ಯಾಕ? ಇವರೆಲ್ಲರೂ ಕೂಡ ಅಜ್ಜನ ಜಾತ್ರೆ ಮಾಡಾಕ ಬಂದಿದ್ರು Koppal ದೊಳಗ. ಎಂಥ ಅದ್ಭುತ ಅದು. ನಾವು ಶಿವಯೋಗ ಮಂದಿರದಲ್ಲಿ ಓದತಕ್ಕಂಥ ಸಮಯದೊಳಗ ಕೇಳಿದ್ವಿ, ಪಾರ್ವತಿ ಕೇಳ್ತಾಳಂತ, ಹೇ ಪರಮಾತ್ಮ, ನೀ ಎಲ್ಲಿರ್ತಿ? ನಿನ್ನ ನಿಜವಾಗಿರ್ತಕ್ಕಂಥ ವಾಸಸ್ಥಾನ ಯಾವುದು? ಏನು ಈ ಕೈಲಾಸದೊಳಗಿರ್ತೀಯೋ, ಏನು ಗುಡಿಗುಂಡಾರದೊಳಗ ಇರ್ತೀಯೋ, ಏನು ಗಿರಿಗಂವರದೊಳಗ ಇರ್ತೀಯೋ ಅಂತ ಕೇಳಿದಾಗ ಶಿವ ಹೇಳದ್ನಂತ, ಪಾರ್ವತಿ, ನಾಹಂ ವಸಾಮಿ ಕೈಲಾಸೆ ನಚ ಮೇರು ಮಂದಿರೆ ಮದ್ಭಕ್ತಾಹ ಯತ್ರ ತಿಷ್ಠಂತಿ ತತ್ರ ತಿಷ್ಠಾಮಿ ಪಾರ್ವತಿ. ಪಾರ್ವತಿ, ನಾನು ಕೈಲಾಸದಲ್ಲಿ ಇರುವುದಿಲ್ಲ, ಗುಡಿಗುಂಡಾರದಲ್ಲಿಯೂ ಕೂಡ ಇರುವುದಿಲ್ಲ, ಗಿರಿಗಂಹರಗಳಲ್ಲಿಯೂ ಕೂಡ ನಾನು ಇರುವುದಿಲ್ಲ. ನನ್ನ ಭಕ್ತರು ಎಲ್ಲಿ ಇರ್ತಾರ ಅಲ್ಲೇ ನಾ ಇರ್ತೀನಿ ಅಂದಿದ್ದು ನಿನ್ನೆಯ ದಿವಸ. ಇವತ್ತಿನ ದಿವಸ ದೇವರು ಅಲ್ಲಿ ಇಲ್ಲಿ ಎಲ್ಲಿ ಇಲ್ಲ, ಈ ಸದ್ಭಕ್ತರ ಸಭೆಯಲ್ಲಿಯೇ ಗವಿಸಿದ್ದೇಶ್ವರನ ಸ್ವರೂಪದಲ್ಲಿ ಇದಾನೆ ಅನ್ನೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ತಾವೆಲ್ಲರೂ ಕೂಡ ಸಾಕ್ಷಿ. ಇವತ್ತು ಮೆಟ್ಟಲು ಹತ್ಕೊಂಡು ನಾವು ಬರ್ತಾ ಇದ್ವಿ. ಒಂದು ಹಣ್ಣಾದ ಅಜ್ಜಿ ತನ್ನ ಜೊತೆಯಲ್ಲಿ ಇರ್ತಕ್ಕಂಥ ಒಂದು ಮೊಮ್ಮಗಗ ಹೇಳಾಕತ್ತಿತ್ತು, ಏನಪ್ಪಾ ನಾವು ಮೊದಲ ಇಲ್ಲಿ ಬರ್ತಿದ್ವಿ, ಇದು ಏನೂ ಇದ್ದಿದ್ದಿಲ್ಲಪ್ಪ, ಯಾವ ತಾಯಿ ಹಡ್ದಾಳೋ ನಮ್ಮ ಅಭಿನವ ಗರ್ಸಿ ಗವಿಸಿದ್ದ ಪಜ್ಜಗ ಎಂಥ ಪುಣ್ಯ ಅಂತಂದ್ರ ನೋಡು ನೋಡೋದ್ರೊಳಗ ಕೊಪ್ಪಳವನ್ನ ಕೈಲಾಸನಾಗಿ ಮಾಡಿಬಿಟ್ಟ ನಮ್ಮ ಅಭಿನವ ಗವಿಸಿದ್ದೇಶ್ವರ ಅಂತ ತಿಳ್ಕೊಂಡು ಆ ಅಜ್ಜಿ ಹೃದಯಾರೇ ಹಾಡಿ ಹರಿಸ್ತಾ ಇರೋದನ್ನ ನೋಡಿ ನನಗೆ ಬಹಳ ಖುಷಿ ಆತು. ನನ್ನ ನನ್ನ ಗುರುಗಳ ನೆನಪಾತು, ಲಿಂಗೈಕ್ಯ ಶಿವಶಾಂತ ವೀರ ಅಜ್ಜವರ ನೆನಪಾತು. ಎಂಥ ಕಾಣಿಕೆಯನ್ನ ಕೊಟ್ರು, ಎಂಥ ಕೊಡುಗೆಯನ್ನ ಕೊಟ್ರು ಈ ನಾಡಿಗೆ ಅಂತ. ಕಾರಲ್ಲಿ ಬರ್ತಕ್ಕಂಥ ಸಮಯದೊಳಗ ಒಂದು ನಾಲ್ಕು ಸಾಲುಗಳನ್ನ ನಾನು ಈ ರೀತಿಯಾಗಿ ಬರೆದಿದ್ದೀನಿ ನನ್ನ ಗುರುಗಳ ಸ್ಮರಣೆಯಲ್ಲಿ. ಎಂಥ ಗುರುಗಳು ಸಿಕ್ಕಾರ ನಮಗ ಕಾಮಧೇನ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಎಂಥ ಗುರುಗಳು ಸಿಕ್ಕಾರ ನಮಗ ಕಾಮಧೇನ, ಶಿವಶಾಂತ ವೀರ ಅಜ್ಜಾರು ಕೊಟ್ಟರು ಈ ಕಾಮಧೇನ. ಶಿವಶಾಂತ ವೀರ ಅಜ್ಜಾರು ಕೊಟ್ಟಾರ ಈ ಕಾಮಧೇನ. ಇವರ ಮಾತು ಮುತ್ತಿನ ಹಾರ ಪೋಣಿಸದಂಗ, ಇವರ ಮಾತು ಮುತ್ತಿನ ಹಾರ ಪೋಣಿಸದಂಗ, ಕತ್ತಲಿಯೊಳಗ ಕೋಹಿನೂರು ವಜ್ರ ಹೊಳದಂಗ, ಕತ್ತಲಿಯೊಳಗ ಕೋಹಿನೂರು ವಜ್ರ ಹೊಳದಂಗ, ನಕ್ಕರ ರಾತ್ರಿ ಬೆಳದಿಂಗಳ ಬೆಳಕ ಚೆಲ್ಲದಂಗ, ಮಲ್ಲಿಗೆ ಹೂವ ಅರಳಿ ಪರಿಮಳ ಬೀರಿದಂಗ. ಬಡವರ ಕಂಡ್ರೆ ಒಂದೇ ಸವನ ಮರಗುತ್ತಾರ, ಅವರ ಚಿಂತೆ ಮಾಡಿ ಮಾಡಿ ಸ್ವರಗುತ್ತಾರ. ಹೌದೈತೇನಿಲ್ರಿ ಬಾ, ಖರೆ ಐತೇನಿಲ್ಲ ಈ ಮಾತ? ಬಡವರ ಕಂಡ್ರೆ ಒಂದೇ ಸವನ ಮರಗುತ್ತಾರ, ಅವರ ಚಿಂತೆ ಮಾಡಿ ಮಾಡಿ ಸ್ವರಗುತ್ತಾರ, ಅಂಜಬ್ಯಾಡ್ರಿ ಅಂತ ಧೈರ್ಯ ಹೇಳ್ತಾರ, ಜೋಳಿಗ್ಯಾಗ ಬಂದ ದುಡ್ಡೆಲ್ಲ ಅವರು ಉಡ್ಯಾಗ ಹಾಕ್ತಾರ. ಜಾತ್ರಿ ಬಂತಂದ್ರ ಸಾಕು ಕುಣಿತಾರ, ಖುಷಿಲೆ ರಾತ್ರಿ ಹಗಲು ಒಂದೇ ಮಾಡಿ ದುಡಿತಾರ. ಹಗಲು ಯಾವುದು ಗೊತ್ತಿಲ್ಲ, ರಾತ್ರಿ ಯಾವುದು ಗೊತ್ತಿಲ್ಲ, ಯಾವಾಗ ಪ್ರಸಾದ ಮಾಡ್ತಾರೋ, ಯಾವಾಗ ವಿಶ್ರಾಂತಿ ಮಾಡ್ತಾರೋ. ಇಲ್ಲಿ ನೋಡಿದ್ರ ಅಲ್ಲಿ ಇರ್ತಾರ, ಅಲ್ಲಿ ನೋಡಿದ್ರ ಅಲ್ಲಿ ಇರ್ತಾರ, ಮತ್ತೊಮ್ಮೆ ಎಲ್ಲೆಲ್ಲೋ ಇರ್ತಾರ. ಏನಿದು ಅವರ ಆಟ ತಿಳಿಲಾರ್ದಂಗ ಆಗ್ಬಿಟ್ಟ ಅದು.
ಜಾತ್ರಿ ಬಂತಂದ್ರ ಸಾಕು ಕುಣಿತಾರ ಖುಷಿಲೆ, ರಾತ್ರಿ ಹಗಲು ಒಂದೇ ಮಾಡಿ ದುಡಿತಾರ, ಬೇಡಿದವರಿಗೆ ಬೇಡಿದ್ದು ಮಾಡಿ ಉಣಿಸ್ತಾರ, ಭಕ್ತರೊಳಗ ಗವಿಸಿದ್ದೇಶನ ಕಾಣ್ತಾರ, ಭಕ್ತರೊಳಗ ಗವಿಸಿದ್ದೇಶನ ಕಾಣ್ತಾರ. ಎಂಥ ಅಪರೂಪ್ರಿ, ಎಂಥ ತಾಯಿ ರೀ. ಈ ಪುಣ್ಯಾತ್ಮರನ್ನ ಹೆತ್ತಿರ್ತಕ್ಕಂಥ ನಿಜವಾಗಲೂ ಕೂಡ ಆ ಹಡದ ಹೊಟ್ಟಿಗೆ ಎಷ್ಟು ಕೋಟಿ ನಮಸ್ಕಾರ ಮಾಡಿದ್ರು ಕೂಡ ಸಾಲುದಿಲ್ರಿವ. ಅಪರೂಪ. ಹಡದಿರ್ತಕ್ಕಂಥ ಆ ತಾಯಿಯ ಮಡಿಲು ಧನ್ಯ. ಅಷ್ಟೇ ಅಲ್ಲ, ಕನ್ನಡ ಮಾತೆಯ ಉಡಿಯೊಳಗ ಇಂಥದೊಂದು ಅದ್ಭುತ ರತ್ನ ಐತಿ ಅನ್ನೋದು ಈ ಕನ್ನಡ ತಾಯಿಗೆ ಗೌರವ ತಾಯಿ. ನಿಜವಾಗ್ಲೂ ಕೂಡ ಬಹಳ ಖುಷಿ ಅನ್ನಿಸ್ತದ. ನಾನು ಬರ್ತಕ್ಕಂಥ ಸಮಯದೊಳಗ ಅಪ್ಪವ್ರ ಒಂದು ಯೂಟ್ಯೂಬ್ ನೋಡಿದೆ ನಾನು. ಒಬ್ಬ ಭಕ್ತ ಬಂದು ಕೇಳ್ತಾನ, ಅಪ್ಪಾರ ಮಠದೊಳಗ ನಿಮ್ಮ ಫೋಟೋನ ಇಲ್ಲಲ್ರಿ? ಅಲ್ಲೋ ಒಂದಲ್ಲ ಎರಡಲ್ಲ ಎಷ್ಟೊಂದು ಫೋಟೋ ಅದಾವಲ್ಲ, ನಿಮ್ದಿಲ್ಲಲ್ರಿ ಅಪ್ಪಾರ? ಆವಾಗ ಅಪ್ಪವ್ರಂತಾರ, ಮಠದಾಗ ಮನ್ಯಾಗ ಯಜಮಾನ್ರ ಫೋಟೋ ಇರ್ತಾವ ಹೊರತು ಆಳಿನ ಫೋಟೋ ಎಂದರ ಇರ್ತವೇನು? ನಾ ಈ gavimath ದ ಆಳದಿನೇ ಹೊರತು ಸ್ವಾಮಿ ಅಲ್ಲ. ಯಾರಿಗೆ ಬರ್ತೈತ್ರಪ್ಪ ಇಂಥ ಗುಣ? ಯಾರಿಗೆ ಬರ್ತದ ಹೇಳ್ರಿ? ನಾವೊಂದು ಸಣ್ಣ ಮಠದ ಸ್ವಾಮಿ ಆದೆ ಅಂತಂದ್ರೆ ಸಾಕು, ನನ್ನ ಎದಿ ಉಬ್ಬುತ್ತದ. ನಾವೊಂದು ಮಠದ ಸ್ವಾಮಿ ಎಂಬತಕ್ಕಂತ ಒಂದು ಸೂಕ್ಷ್ಮ ಅಹಂ ನನಗೂ ಗೊತ್ತಾಗ್ಲಾರ್ದಂಗ ಮೊಳಕೆ ಒಡಿತದ. ಆದ್ರ ಇಂಥ ಪೀಠ, ಜಗದ್ಗುರು ಪೀಠ, ಒಬ್ರಲ್ಲ ಇಬ್ರಲ್ಲ ಕೋಟ್ಯಾಂತರ ಭಕ್ತರನ್ನ ಹೊಂದಿರತಕ್ಕಂಥ ಪೀಠದ ಇಂಥ ದೊಡ್ಡ ಜಗದ್ಗುರುಗಳಾದ್ರೂ ಸಹಿತ ನಾ ಈ ಮಠದ ಒಬ್ಬ ಆಳ ಅದೀನಿ ಅಂತಾರಲ್ಲ, ಇದು ಎಲ್ಲರಿಗೂ ಬರುದಿಲ್ರಿ ಬಾ, ಎಲ್ಲರಿಗೂ ಬರುದಿಲ್ಲ. ಇದಕ್ಕೂ ಕೂಡ ಧೈರ್ಯ ಬೇಕಾಗ್ತದ, ಇದಕ್ಕೂ ಕೂಡ ಧೈರ್ಯ ಬೇಕಾಗ್ತದ. ಅದಕ್ಕ ಅವರು ಇವತ್ತ ಮಠದಾಗ ಇಲ್ಲ, ಬದಲಾಗಿ ಕೋಟ್ಯಾಂತರ ಭಕ್ತರ ಹೃದಯದೊಳಗದರಲ್ಲ, ಆ ಸಿಂಹಾಸನಕ್ಕಿಂತ ಮತ್ತೊಂದು ಯಾವ ದೊಡ್ಡ ಸಿಂಹಾಸನ ಅದ ಹೇಳ್ರಿ ಈ ಪ್ರಪಂಚದೊಳಗ?